ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ಸಾಕ್ಷಿ ಹೇಳ್ತಾ ಇರ್ತಾಳೆ, ಪಾಪ ಸತ್ಯ ನನ್ನನ್ನು ಹುಡುಕೊಂಡು ಸುತ್ತಾಡ್ಕೊಂಡು ಸಾಕಾಗಿ ತಿರುಗ್ತಾ ಇದ್ದಾನೆ, ಇವನು ನೋಡೋಕ್ಕೆ ಪಾಪ ಥರ ಕಾಣ್ತಾ ಇದ್ದಾನೆ, ಇವನು ಬಾಲ ಬ್ರಹ್ಮಚಾರಿ ಅಂತೆ, ಇವಾಗ ನೋಡಿದರೆ ಬಾಲ ಇಲ್ಲದ ನಾಯಿ ಥರ ಸುತ್ತುತ್ತಾ ಇದ್ದಾನೆ, ನನ್ನ ಹಿಂದೆ ಮ ನಾಯಿ ಮರಿ ಥರ ಆಗಿದ್ದಾನೆ ಅಂತ ಈ ಕಡೆ ಸತ್ಯನ ಮಿರರಲ್ಲಿ ನೋಡಿಬಿಟ್ಟು ಹಾಡ್ಕೋತಾ ಇರ್ತಾಳೆ. ಈ ಕಡೆ ಸತ್ಯನ ಸಾಕ್ಷಿನ ಹುಡ್ಕೊಂಡು ಇಲ್ಲೆಲ್ಲಾದರೂ ಇರ್ಬೋದಾ ಅಂತ ಮಿರರ್ಲಿ ಬೇರೆ ಮುಖನ ನೋಡ್ಕೋತಾ ಇರ್ತಾನೆ. ಹೀಗೆ ಕನ್ನಡಿಲಿ ಮುಖ ನೋಡ್ಕೋತಾ ಇರಬೇಕಾದ್ರೆ ಸತ್ಯಣ್ಣನ ಆತ್ಮ ಏ ಬಾರೋ ಇಲ್ಲಿ ಸತ್ಯ ಅಂತ ಕರಿತಾ ಇರುತ್ತೆ. ಅವನು ಸಹ ಎದುರ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಅಲ್ಲ ಕಣು, ಏನು ಈ ಥರ ಆಗಿದೆಯಾ, ಒಂದು ಹುಡುಗಿಗೋಸ್ಕರ ಈ ಥರ ಸುತ್ತುತ್ತಾ ಇದೆಯಲ್ಲ, ನಿನ್ನಿಂದ ಏನಾದರೂ ಗಿಲ್ಟ್ ಅವಳಿಗೆ ತಪ್ಪಾಗಿದೆ ಅನ್ನೋ ಗಿಲ್ಟ್ ಏನಾದರೂ ಕಾಡ್ತಾ ಇದೆಯಾ ಅಥವಾ ಬೇರೆ ಏನಾದರೂ ಲವ್ ಗಿವು ಇದೆಯಾ ಅಂತ ಅವನ ಆತ್ಮ ಕೇಳ್ತಾ ಇರಬೇಕಾದ್ರೆ ಅವನು ಬೆಬೆಬ ಅಂತ ತಬ್ಬರಿಸ್ತಾ ಇರ್ತಾನೆ. ಹಾಗೆ ಮತ್ತೆ ಹಿಂತಿರುಗಿ ಒಂದು ರೌಂಡ್ ನೋಡಿ ಮತ್ತೆ ತನ್ನ ಮನಸ್ಸನ್ನ ನೋಡ್ಕೊಳ್ಳೋಕೆ ಅಂತ ಹೋಗ್ತಾನೆ. ಅಲ್ಲಿ ಕಾಣೆ ಆಗಿರುತ್ತೆ. ಅವಾಗ ಅಯ್ಯೋ ಇದೇನು ಈ ಥರ ಆಗ್ತಿದೆಯಲ್ಲ, ನನ್ನ ಮನಸ್ಸೇ ಬಂದು ನನ್ನ ಮನಸ್ಸಾಕ್ಷಿನೇ ಬಂದು ನನಗೆ ಈ ಥರ ಹೇಳ್ತಾ ಇದೆಯಲ್ಲ, ಕ್ವಶನ್ ಮಾಡ್ತಿದೆಯಲ್ಲ, ನನಗೇನಾಗಿದೆ ಅಂತ ಹಾಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಾಕ್ಷಿ ಮಾತ್ರ ಅವನನ್ನು ಮಿರರಲ್ಲಿ ನೋಡಿ ಒಬ್ಬೊಬ್ಬಳೆ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಕಾಲೋನಿ ಜನಗಳೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಜಿತ್ ಹತ್ರ, ಸಾಹೇಬ್ರೆ ನಮ್ಮಿಂದ ನಿಮಗೆ ತೊಂದರೆ ಆಯಿತು, ಇನ್ಮೇಲೆ ನಾವು ನಿಮಗೆ ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾವು ಒಂದು ಡಿಸಿಷನ್ ತೊಗೊಂಡಿದ್ದೀವಿ ಅಂತ ಸದಾನಂದ ಹೇಳ್ತಾ ಇರ್ತಾನೆ. ನೋಡಿ ಸಾಹೇಬ್ರೆ, ನಮ್ಮ ವಠಾರಗಳಲ್ಲಿ ಲಕ್ಷ್ಮಕ್ಕಂದೊಂದೇ ಬಾಡಿಗೆ ಮನೆ ಇದ್ದವರೆಲ್ಲ ಸ್ವಂತ ಮನೆ ನಾವೆಲ್ಲ ರಾಣನಿಗೆ ಮನೆನ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ಬರ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಅಂದಾಗ ಆ ಮಾತನ್ನ ಕೇಳಿ ಈ ಕಡೆ ಅಜಿತ್ಗೆ ಆಶ್ಚರ್ಯ ಆಗ್ತಿರುತ್ತೆ. ಆಗ ಕಾಲೋನಿ ಹೆಂಗಸರು ಹೇಳ್ತಾ ಇರ್ತಾರೆ, ಹೌದು ಸಾಹೇಬ್ರೆ, ಏನು ಮಾಡೋಕ್ಕಾಗುತ್ತೆ, ನಮ್ಮ ಬಡವ್ರ ಹೊಟ್ಟೆ ಮೇಲೆ ಇಂಥ ರಾಜಕಾರಣಿಗಳು ಇಂಥ ಶ್ರೀಮಂತರು ಯಾವಾಗಲೂ ಸಹ ಹೊಡಿತಲೇ ಇರ್ತಾರೆ, ಏನು ಮಾಡೋಂಗಿಲ್ಲ, ನಾವು ಮನೆನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾರೆ. ಈ ಕಡೆ ಅಜಿತ್ ಕೋಪ ಮಾಡಿಕೊಂಡು, ಏನು ತಲೆಗಿಲೆ ಕೆಟ್ಟಿದೆ, ಇದಕ್ಕೋಸ್ಕರ ನಾನು ಭೂಮಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ಏನು ಮಾತಾಡ್ತಿದ್ದೀರ ಅನ್ಬೇಕಾದ್ರೆ ಸದಾನಂದ ಹೇಳ್ತಾ ಇರ್ತಾನೆ, ಇನ್ನೇನು ಮಾಡಲಿ ಸರ್, ನಮ್ಮ ತಲೆನೋವು ನಿಮಗೆ ಕಟ್ಬಿಟ್ವಲ್ಲ, ಅದಕ್ಕೆ ಬೇಜಾರಾಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ದೇವಯಾನಿ ಅಶ್ವಿನಿಗೆ ಹೇಳ್ತಾ ಇರ್ತಾಳೆ, ಸದ್ಯ ಇಷ್ಟು ಬೇಗ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಈ ವಿಷಯನ ನಾನು ರಾಣನಿಗೆ ಆದಷ್ಟು ಬೇಗ ತಿಳಿಸ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಒಂದು ನಿಮಿಷ ಸುಮ್ಮನೆ ಏನು ಮಾತಾಡ್ತಾರೆ ಅಂತ ಕೇಳ್ಕೊಳ್ಳಿ ಮೇಡಮ್ ಅಂತ ಅಶ್ವಿನಿ ಹೇಳ್ತಾ ಇರ್ತಾಳೆ. ಆವಾಗ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಅಲ್ಲ ಕೋಣ ಅಜಿತ, ಇವರೆಲ್ಲವ ರಾಣನಿಗೆ ಮನೆನ ಬರ್ಕೊಟ್ರೆ ನಿನಗೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗುತ್ತೆ ಅಲ್ವೇನೋ ಅಂದಾಗ, ಅಮ್ಮ ಅವ್ರ ಥರನೇ ನೀನು ಬುದ್ಧಿ ಇಲ್ದವ್ರ ಥರ ಮಾತಾಡ್ತಿದ್ಯಲ್ಲ, ನಿಮಗೆಲ್ಲ ಏನಾಗಿದೆ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಭೂಮಿ ಹೇಳ್ತಾಳೆ, ಇದ್ರಲ್ಲೇನು ಅತ್ತೆದು ತಪ್ಪಿಲ್ಲ ರೀ, ಏನು ಮಾಡೋದು, ಅವರಿಗೆ ಅವ್ರ ಮಗನ ಮೇಲಿರೋ ಕರುಣೆ ಪ್ರೀತಿ ಮಮತೆನೇ ಜಾಸ್ತಿ ಆಗ್ತಿದೆ, ಎಲ್ಲ ತಾಯಂದಿರು ಇದೇ ರೀತಿ ಅಲ್ವಾ ಅನ್ನೋದು ಅಂದಾಗ, ಆದರೆ ಅಮ್ಮನಿಗೆ ಯಾಕೆ ಅರ್ಥ ಆಗ್ತಿಲ್ಲ, ಜನಗಳ ನೋವೇ ನನ್ನ ನೋವು, ಜನಗಳ ಕಣ್ಣೀರೇ ನನ್ನ ಕಣ್ಣೀರು, ಅವ್ರ ಮಗನಿಗೆ ಆಗಲ್ಲ ಇದೆಲ್ಲ ಸಹಿಸೋಕಂತ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಬೈತಾ ಇರಬೇಕಾದ್ರೆ, ನೋಡು ನೊಂದ್ಕೋಬೇಡ ಅಜಿತ, ಯಾವುದೋ ಇದರಲ್ಲಿ ನಾನು ಟೆನ್ಷನಲ್ಲಿ ಅಂದ್ಬಿಟ್ಟೆ, ಇದರಲ್ಲಿ ನಂದೇನು ತಪ್ಪಿಲ್ಲ, ಬೇಕು ಅಂತ ನಾನು ಹೇಳಿಲ್ಲ, ದಯವಿಟ್ಟು ನನ್ನ ಕ್ಷಮಿಸು ಅಂತ ಅಂದ್ಬಿಟ್ಟು ಅವನ ಹತ್ರನೂ ಕ್ಷಮೆ ಕೇಳಿ ಹಾಗೆ ಕಾಲೋನಿ ಜನರ ಹತ್ರ ಎಲ್ಲ ಕ್ಷಮೆ ಕೇಳ್ತಾ ಇರ್ತಾಳೆ. ಈ ಕಡೆ ಸದಾನಂದ್ ಕಾಲೋನಿ ಜನರಿಗೆಲ್ಲ ಎದ್ದೇಳ್ರಿ ಹೋಗೋಣ, ನಾವೆಲ್ಲ ಮನೆನ ಬರ್ಕೊಡೋಣ ಅಂತ ಎದ್ದು ಹೋಗ್ತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡು, ರೀ ಸದಾನಂದ್ ಅವರೇ, ಒಬ್ಬರು ಕಾನ್ಸ್ಟೇಬಲ್ ಆಗಿ ಯೋಚನೆ ಮಾಡಿರಿ, ಸಣ್ಣ ಮಕ್ಳ ಥರ ಬಿಹೇವ್ ಮಾಡ್ತಿದ್ರಲ್ಲ, ನಾಚಿಕೆ ಆಗ್ತಿಲ್ವ ನೀವು? ನಿಮಗೆ ಈ ಥರ ಆಗಿ ಮಾತಾಡ್ತಿದ್ರಲ್ಲ, ಏನಾಗಿದೆ? ಈ ಏರಿಯಾದಲ್ಲೆಲ್ಲ ನಾನು ಇಡೀ ಯಾವ ಏರಿಯಾದಲ್ಲಾದರೂ ಸಹ ಅವ್ರ ಜೊತೆ ನಾನು ನಿಂತ್ಕೋತಿದ್ದೆ, ನನಗೆ ಟ್ರಾನ್ಸ್ಫರ್ ಆಗ್ತಿದೆ ಅಂತ ಅನ್ನೋ ಉದ್ದೇಶನ ಇಟ್ಕೊಂಡು ನೀವು ಈ ಥರ ಮಾಡೋಕೆ ಹೊರಟಿದ್ದೀರಲ್ಲ, ನಿಮ್ಗೆ ಏನಾಗಿದೆ ಅಂತ ಬೈತಾ ಇರ್ತಾನೆ. ನನಗೆ ಟ್ರಾನ್ಸ್ಫರ್ ಆಗಿದೆ ಅಂತ ನೀವು ಹೆದರ್ಕೋಬೇಡಿ, ಹೆದರ್ಕೊಂಡು ಮನೆಯೆಲ್ಲ ರಾಣನ್ಗೆ ಬರ್ಕೊಡ್ಬೇಡಿ. ನೀವೇನು ಅಂದ್ಕೊಂಡಿದ್ದೀರೋ, ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನಾನು ಇಡೀ ಯಾವ ಮೂಲೆಯಲ್ಲಿದ್ದರೂ ಪರವಾಗಿಲ್ಲ, ನೀವು ಟೆನ್ಷನ್ ತೊಗೋಬೇಡಿ. ಆ ರಾಣನಿಗೆ ಮಾತ್ರ ಮನೆ ಬರ್ಕೊಡ್ಬೇಡಿ. ಅಲ್ಲಿ ಎಷ್ಟು ಸಾಧ್ಯನೋ ಅಲ್ಲಿವರೆಗೂ ಹೋರಾಡಿ, ನಿಮಗೆ ನ್ಯಾಯ ಖಂಡಿತ ಸಿಕ್ಕೇ ಸಿಗುತ್ತೆ, ಯಾಕೆಂದರೆ ನ್ಯಾಯ ನಮ್ಮ ಪರ ಇದೆ ಅಂತ ಹೇಳ್ತಾ ಇರ್ತಾನೆ. ನಾನಿವಾಗ ನನ್ನ ಬಗ್ಗೆ ಚಿಂತೆ ಮಾಡ್ತಿಲ್ಲ, ನಿಮ್ಮ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀನಿ. ನಿಮಗೆ ಮನೆಗಳನ್ನು ಕೊಡಿಸ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೆ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ನಿಮ್ಮ ಮಾತನ್ನ ಮುರಿದು ಬಿಟ್ಟೆ, ನಾನು ಲೈಫಲ್ಲಿ ಸೋತ್ಬಿಟ್ಟೆ ಅಂತ ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಹಾಗೆ ಕೂತ್ಕೊಬಿಡ್ತಾನೆ. ಮತ್ತೆ ಅಜಿತ ಹೇಳ್ತಾ ಇರ್ತಾನೆ, ನಿಮಗೆ ನೆರೆ ಇಲ್ಲ ಅಂತ ಏನು ಟೆನ್ಷನ್ ತೊಗೋಬೇಡಿ, ನನ್ನ ಫ್ರೆಂಡ್ ಒಬ್ಬರಿಗೆ ನಾನು ಮಾತಾಡಿ ಎಲ್ಲನೂ ಹೇಳಿದ್ದೀನಿ, ಅವರು ತೋಟದ ಮನೇಲಿ ನಿಮಗೆ ಉಳ್ಕೊಳ್ಳೋಕ್ಕೆ ನಾನು ವ್ಯವಸ್ಥೆ ಎಲ್ಲ ಮಾಡಿದ್ದೀನಿ, ಅಲ್ಲಿ ನೀವು ಆರಾಮಾಗಿ ಇದ್ಬಿಡಿ. ಅಲ್ಲಿ ಪೊಲೀಸ್ ತೋಟದ ಮನೆ ಅಂತ ಅಂದರೆ ಯಾರೂ ಸಹ ನಿಮ್ಮ ಮೇಲೆ ಕೈ ಮಾಡೋಕ್ಕಾಗಲ್ಲ, ಅಷ್ಟು ಭಯ ಅವರಿಗೆ ಖಂಡಿತ ಇದ್ದೇ ಇರುತ್ತೆ. ಆದರೆ ನಾನು ಟ್ರಾನ್ಸ್ಫರ್ ಆಗಿ ಹೋದರೂ ಸಹ ಈ ರಾಣನ ವಿಷಯನ ನಾನು ಸುಮ್ಮನೆ ಬಿಡಲ್ಲ, ಏನು ಮಾಡಬೇಕು ಅಂತ ನಾನು ಖಂಡಿತ ಯೋಚನೆ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಹೇಳ್ತಾ ಇರಬೇಕಾದ್ರೆ ದೇವಿಯಾನಿ ಮತ್ತು ಮನಸ್ವಿನಿ ಇಬ್ಬರು ಸಹ ಅವ್ನ ಮಾತನ್ನ ಕೇಳ್ಕೊತಾ ಇರ್ತಾರೆ. ಆವಾಗ ಇಡೀ ಜನಗಳೆಲ್ಲ ಹೇಳ್ತಾ ಇರ್ತಾರೆ, ನಿಮ್ಮಿಂದಲೇ ಸರ್ ಇದೆಲ್ಲ ಆಗಿದ್ದು, ಅದಕ್ಕೆ ನಾವು ರಾಣಂಗೆ ಸೆಡ್ ಹೊಡೆಯೋಕ್ಕಾಗಿದ್ದು, ನೀವು ಮತ್ತು ಭೂಮಿ ಇದ್ದೀರಾ ಅನ್ನೋ ಧೈರ್ಯ ಅನ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ನಾನು ನಮ್ಮ ಯಜಮಾನ್ರು ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರ್ತೀವಿ ಅಂತ ಅಂದಾಗ ಸದಾನಂದ್ ಹೇಳ್ತಾ ಇರ್ತಾನೆ, ನಮ್ಮಿಂದ ನಿಮಗೆ ತುಂಬ ತೊಂದರೆ ಆಯಿತು, ಆದರೂ ಸಹ ನಮಗೆಲ್ಲ ಎಷ್ಟು ಉಪಕಾರ ಮಾಡಿದ್ದೀರಾ, ನೀವೇ ಸರ್ ನಿಜವಾದ ಹೀರೋ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸದಾನಂದ್ ಹೇಳ್ತಾ ಇರ್ತಾನೆ, ನಿಮ್ಮಂಥ ಹೀರೋ ಪೊಲೀಸ್ ಇರೋದಕ್ಕೆ ಸರ್ ಬಡವರೆಲ್ಲ ನಿಮ್ಮ ಮೇಲೆ ನಂಬಿಕೆ ಇಟ್ಟಿರೋದು, ನಿಮ್ಮಂಥವ್ರು ಈ ದೇಶಕ್ಕೆ ಬೇಕು ಸರ್ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮನಸ್ಸಿನ ಒಬ್ಬೊಬ್ಬಳೆ ಯೋಚನೆ ಮಾಡ್ತಾ ಇರ್ತಾಳೆ, ಅಜಿತ್ ಡೆಲ್ಲಿಗೆ ಹೋಗೋದಂತೂ ಫಿಕ್ಸು, ಅವನೇನಾದರೂ ಡೆಲ್ಲಿಗೆ ಹೋದರೆ ನಾನು ನಿನ್ನನ್ನು ಪಟಾಯಿಸೋದು ಹೇಗೆ, ಮದುವೆ ಮಾಡ್ಕೊಂಡು ಆಸ್ತಿ ಎಲ್ಲ ಒಡೆಯೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ದೇವಿಯಾನಿ ತನ್ನ ಮಗಳು ಅಂಜನ ಜೊತೆ ಮಾತಾಡ್ತಾ ಇರ್ತಾಳೆ, don't get upset Anju, ನೀನೇನು ಟೆನ್ಷನ್ ತೊಗೋಬೇಡ, ನಾನಿದ್ದೀನಲ್ವ, ಈ ಅಮ್ಮನ ಮೇಲೆ ನಂಬಿಕೆ ಇಡು, ಗ್ಯಾರಂಟಿ ನಿನಗೆ ಅಜಿತ್ ಜೊತೆ ಮದುವೆ ಮಾಡಿಸೇ ಮಾಡಿಸ್ತೀನಿ, ಅಲ್ಲಿವರೆಗೂ ನೀನು ಸಮಾಧಾನ ಆಗಿರು, ನಾನು ಹೇಳೋವರೆಗೂ ನೀನು ಇಲ್ಲಿಗೆ ಬರಬೇಡ ಆಯಿತಾ, ಗುಡ್ ಗರ್ಲ್, ನಾನು ಹೇಳೋವರೆಗೂ ಬರಬೇಡ, ಆಮೇಲೆ ನಾನೇ ನಿನ್ನನ್ನು ಇಲ್ಲಿಗೆ ಕರ್ಸ್ಕೊತೀನಿ, ಹುಷಾರ್, ಟೇಕ್ ಕೇರ್ ಮಗಳೇ ಅಂತ ಮಾತಾಡ್ತಾ ಇರ್ತಾಳೆ. ಹಾಗೆ ಫೋನ್ ಕಟ್ ಮಾಡಿಬಿಟ್ಟು ಅಶ್ವಿನಿ ಹತ್ರ ಹೇಳ್ತಾ ಇರ್ತಾಳೆ, ಇದೊಂದು ದೊಡ್ಡ ತಲೆನೋವು, ಇವರಿಬ್ಬರನ್ನು ದೂರ ಮಾಡಾಯಿತು, ಆದಷ್ಟು ಬೇಗ ಅಂಜನಿಗೆ ಮದುವೆ ಮಾಡಿಬಿಟ್ರೆ ಅಷ್ಟೇ ಸಾಕು ಅಂತ ಅನ್ಬೇಕಾದ್ರೆ ಈ ಕಡೆ ಅಶ್ವಿನಿ ಎದ್ದು ನಿಂತ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಮೇಡಮ್, ನೀವು ಅಂಜನನ್ನ ಅಜಿತ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತಂದರೆ ಮೊದಲು ಭೂಮಿನ ದೂರ ಮಾಡಬೇಕು, ಹೇಗೆ ದೂರ ಮಾಡ್ತೀರಾ? ಅಜಿತ್ ಜೊತೆ ಭೂಮಿನೂ ಸಹ ಡೆಲ್ಲಿಗೆ ಹೋದರೆ ಅಲ್ಲಿ ಸುಖವಾಗಿ ಸಂಸಾರ ಮಾಡ್ತಾರೆ, ಹಾಗಾದರೆ ಅಂಜನನ ಗತಿ ಏನು ಅಂತ ಅಂದಾಗ ದೇವಯಾನಿ ಶಾಕಾಗಿ ಹಾಗೆ ಅಶ್ವಿನಿ ನಾನು ನೋಡ್ತಾ ಇರ್ತಾಳೆ.
ಮತ್ತೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಡೆಲ್ಲಿಗೆ ಹೋದಾಗ ಅವಳೇನಾದರೂ ಪ್ರೆಗ್ನೆಂಟ್ ಆದರೆ ಮುಗೀತು ಮೇಡಮ್, ಹುಟ್ಟೋ ಮಗು ಅವರಿಬ್ಬರು ಬಾಂಧವ್ಯನ ಇನ್ನೂ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಅವಳ ಮಾತನ್ನ ಕೇಳಿ ಶಾಕಾಗಿ ಹಾಗೆ ದೇವಯಾನಿ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಮತ್ತೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಅಲ್ಲಿಗೆ ಅಂಜನ ಕಂಡಿದ್ದ ಕನಸೆಲ್ಲ ನಕ್ಷತ್ರ ಥರ ಹಾಗೆ ನಿಂತ್ಕೊಬಿಡ್ತವೆ ಮೇಡಮ್ ಅಂದಾಗ, ಹೌದು ನೀನು ಹೇಳ್ತಾ ಇರೋದು ಕರೆಕ್ಟು, ಈ ಆ್ಯಂಗಲಲ್ಲಿ ನಾನು ಯೋಚನೆ ಮಾಡಿರಲಿಲ್ಲ ನೋಡು ಅಶ್ವಿನಿ, ಅಜಿತ್ತು ಟ್ರಾನ್ಸ್ಫರ್ ಆಗೋದ್ರೆ ನನ್ನ ಎಲ್ಲ ಕೆಲಸ ಸರಾಗವಾಗಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಈ ಆ್ಯಂಗಲ್ ನಾನು ಯೋಚನೆ ಮಾಡಲಿಲ್ಲ ಅಂತ ಅನ್ಬೇಕಾದ್ರೆ, ಅಲ್ಲ ಮೇಡಮ್ ಇವಾಗ ನೀವಂತೂ ಕ್ಯಾನ್ಸಲ್ನ ಮಾಡೋಕ್ಕಾಗಲ್ಲ, ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಅಜಿತ್ ಒಬ್ಬನೇ ಹೋಗೋ ರೀತಿ ಮಾಡ್ಬೋದಲ್ಲ ಅಂದಾಗ ಯಾವ ರೀತಿ ಅಂತ ಅಂತ ಕೇಳ್ತಾ ಇರಬೇಕಾದ್ರೆ ಆಗಲೇ ಸಾಕ್ಷಿಗೆ ಹೇಳ್ತಾ ಇದ್ರಲ್ಲ, ಅಜಿತ್ನ ಒಬ್ಬನೇ ನಾನು ಕಳಿಸ್ತೀನಿ ಡೆಲ್ಲಿಗೆ, ಭೂಮಿನ ಇಲ್ಲೇ ಇಟ್ಕೋತೀನಿ, ಆಗ ಅವರಿಬ್ಬರ ಮಧ್ಯೆ ಗ್ಯಾಪ್ ತಂದಂಗೆ ಆಗುತ್ತೆ, ಆವಾಗ ಅಂಜನನ ನಾನು ಈಸಿಯಾಗಿ ಮದುವೆ ಮಾಡ್ಬೋದು ಅಂತ ಹೇಳ್ತಾ ಇದ್ರಲ್ಲ, ಆ ರೀತಿ ನೀವು ಮಾಡಿ ಮೇಡಮ್ ಅಂತ ಹೇಳ್ತಾ ಇರ್ತಾಳೆ. ಹಲೋ, ಏನು ಈ ಥರ ಹೇಳ್ತಾ ಇದೀಯಾ, ನೀನು ಹೇಳಿದ ತಕ್ಷಣ ಮಾಡೋಕ್ಕೆಲ್ಲ ಆಗಲ್ಲ, ನಾನು ಯಾವುದೋ ಫ್ಲೋನಲ್ಲಿ ಹೇಳಿದೆ, ಅದೆಲ್ಲ ಸಾಧ್ಯ ಇಲ್ಲದ ಮಾತು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ದೇವಯಾನಿ ಹೇಳ್ತಾ ಇರ್ತಾಳೆ, ಅಲ್ಲ ಟ್ರಾನ್ಸ್ಫರ್ ಆಗೇನೋ ಹೋಗ್ತಾ ಇದ್ದೇನೆ, ಅಜಿತ್ ನೀನು ಒಬ್ಬನೇ ಹೋಗು ಅಂತಂದರೆ ನನ್ನ ಮಾತನ್ನ ಅವನು ಕೇಳ್ತಾನ, ಮೊದಲೇ ನನ್ನ ಕಂಡ್ರೆ ಅವನಿಗೆ ಆಗಲ್ಲ, ನನ್ನಿಂದಲೇ ತನ್ನ ಹೆಂಡ್ತಿಗೆ ಅಪಾಯ ಇದೆ ಅಂತ ಇನ್ನೂ ಅನುಮಾನ ಪಡ್ತಾ ಇದ್ದಾನೆ, ಅಂಥದ್ರಲ್ಲಿ ನಾನಿರೋ ಮನೇಲಿ ತನ್ನ ಹೆಂಡ್ತಿನ ಬಿಟ್ಟೋಗ್ತಾನೆ ಅನ್ಬೇಕಾದ್ರೆ, ಅಯ್ಯೋ ಮೇಡಮ್ ನಿಮ್ಗೆ ಅಷ್ಟು ಅರ್ಥ ಆಗಲ್ವಾ, ಇಂಥದ್ದನ್ನು ಯಾರು ಮಾತಾಡಬೇಕು ಅವರೇ ಮಾತಾಡಬೇಕು, ಅವ್ರ ಕೈಲಿ ಹೇಳ್ಸಿದ್ರೇ ಸರಿಯಾಗೋದು, ಇಂಥದ್ದಕ್ಕೆಲ್ಲ ಶ್ರವಣ ಉಪಯೋಗಿಸ್ಕೊಳ್ಳಿ, ಅವನಿರೋದೇ ಅದಕ್ಕಲ್ವಾ ಅಂತ ಅಂದಾಗ ಆಶ್ಚರ್ಯವಾಗಿ ಅವಳನ್ನ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ನೀವು ಅವನ ಮೂಲಕ ಹೇಳ್ಸಿ, ಏಕೆಂದರೆ ಮೊದಲೇ ಎತ್ತಪ್ಪ ಅಲ್ವಾ, ಸ್ವಲ್ಪ ಮರುಗ್ತಾನೆ, ಹೆಂಡ್ತಿನ ಹುಡ್ಕೋಕೆ ಹೋದನು ಇವಾಗ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದಾರೆ ಅಂತ ಕೇಳಿಬಿಟ್ಟು ವಾಪಸ್ ಹಾಗೆ ಬರ್ತಾ ಇದ್ದಾನೆ, ಅವನ ಮೂಲಕ ಭೂಮಿ ವಿಷಯನ ಎತ್ತಿಡಿಯೋಣ, ಆವಾಗ ಸ್ವಲ್ಪ ಅವನು ಮರುಗ್ಬಿಟ್ಟು ಮನೆಯಲ್ಲಿ ಹೇಳ್ತಾನೆ. ಆವಾಗ ಸಂಗೀತನೂ ಸಹ ಸ್ವಲ್ಪ ಧ್ವನಿ ತೇರಿಸ್ತಾಳೆ. ಆವಾಗ ಎಲ್ಲರೂ ಸರಿ ಭೂಮಿ ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳ್ತಾರೆ, ಅದಕ್ಕೆ ಸರಿಯಾಗುತ್ತಲ್ವ ಶ್ರವಣ್ಣ ಬಳಸ್ಕೊಳ್ಳಿ ಅಂತ ಅಂದಾಗ, ನೀನು ಹೇಳಿದ್ದು ಕರೆಕ್ಟ್ ಅಶ್ವಿನಿ, ನಾನು ಈ ಮಾತನ್ನ ಶ್ರವಣ್ ಮೂಲಕನೇ ಹೇಳಿಸ್ತೀನಿ ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ಅಜ್ಜಿ ಆಚೆ ಕಡೆ ನೋಡ್ತಾ ಇರ್ತಾರೆ. ಅವಾಗ ಭೂಮಿ ಹೇಳ್ತಾಳೆ, ಅಜ್ಜಿ ಏನಕ್ಕೆ ನೋಡ್ತಾ ಇದ್ದೀರಾ, ಕಾಲೋನಿಯವರೆಲ್ಲ ಎಲ್ಲಿ ಅಂತ ನೋಡ್ತಾ ಇದ್ದೀರಾ ಅಂತ ಅಂದಾಗ ಅಜ್ಜಿ ತನ್ನ ಪಾಡಿಗೆ ತಾನು ಸುಮ್ಮನೆ ಆಗ್ಬಿಡ್ತಾಳೆ. ಆವಾಗ ಅಜಿತ್ ಬಂದ್ಬಿಟ್ಟು, ಚಿನ್ನ ಅವ್ರನ್ನೆಲ್ಲ ಕರಿ ಊಟ ಮಾಡೋಕ್ಕೆ ಅಂತ ಅಂದಾಗ ಅವರೆಲ್ಲ ಬರಲ್ಲ ರೀ ಅಂದಾಗ, ಯಾಕೆ ಬರಲ್ಲ ಚಿನ್ನ ಅಂತ ಕೇಳ್ತಾ ಇರ್ತಾನೆ. ಅವರೆಲ್ಲ ನೀವು ಅಮ್ಮನ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಲಿ, ಮನೆಯವ್ರ ಜೊತೆ ಹೆಚ್ಚು ಕಾಲ ಇರಲಿ, ನಮ್ಮ ಜೊತೆ ಇರೋದು ಬೇಡ ಅಂತ ಅಂದ್ಕೊಂಡು ಅವರು ಆಮೇಲೆ ಊಟ ಮಾಡ್ತೀವಿ ಅಂತ ಹೇಳಿದರು ಅಂತ ಅಂದಾಗ ಅವಳ ಮಾತನ್ನ ಕೇಳಿಕೊಂಡು ಸಂಗೀತ, ಅಯ್ಯೋ ಪಾಪ ಇಂಥವ್ರಿಗೆ ದೇವ್ರು ಯಾವಾಗಲೂ ಕೆಟ್ಟದ್ದನ್ನೇ ಮಾಡ್ತಾನೆ, ಅವರಿಗೆ ಒಳ್ಳೇದಾಗಬೇಕು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಜ್ಜಿ ಬೇಜಾರು ಮಾಡಿಕೊಂಡು, ಅಜಿತ ನೀನು ಬೇರೆ ಊರಿಗೆ ಹೋಗಬೇಕೇನೋ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಅಜ್ಜಿ ಡಿಪಾರ್ಟ್ಮೆಂಟವ್ರು ಕಳ್ಸಿದ್ಮೇಲೆ ನಾನು ಹೋಗಲೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ನಿನಗೆ ಆ ಊರಲ್ಲಿ ಹೋಗಿರೋಕ್ಕೆ ಕಷ್ಟ ಆಗುತ್ತೆ, ಸ್ವಲ್ಪ ನಿನಗೆ ಅಡ್ಜಸ್ಟ್ ಆಗೋವರೆಗೂ ನಾವೆಲ್ಲ ನಿನ್ನ ಜೊತೆನೇ ಬಂದುಬಿಡ್ತೀವಿ ಕಣೋ ಅಂತ ಅನ್ಬೇಕಾದ್ರೆ, ಅಲ್ವರಿ ಹೋಗೋಣ ಅಂದಾಗ ರಮಣ್ ನನಗೂ ಬರೋ ಆಸೆ ಇದೆ, ಆದರೆ ಏನು ಮಾಡಲಿ, ಫ್ಯಾಕ್ಟ್ರಿಲಿ ಸಿಕ್ಕಾಪಟ್ಟೆ ಕೆಲಸ ಇದೆ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾರೆ, ಛೇ ಎಲ್ಲ ಆಗಿದ್ದು ಇವಳಿಂದಲೇ, ಇವಳನ್ನ ಮದುವೆ ಆಗಿದ್ದಾಗಿಂದ ವಟಾರದವರು ಹತ್ರ ಆದರೂ ಈ ವಟಾರದವರು ಕೆಲಸಕ್ಕೆ ಕೈ ಹಾಕಿದ್ಕೆ ನಮ್ಮ ಅಜಿತ ಬೇರೆ ಕಡೆ ಟ್ರಾನ್ಸ್ಫರ್ ಆಗಂಗಾಯ್ತು ಅಂತ ಬೈತಾ ಇರಬೇಕಾದ್ರೆ ನೋಡಿ ಅಜ್ಜಿ, ನೀವು ಭೂಮಿನ ಬೈಬೇಡಿ, ನೀವೇನಾದರೂ ಭೂಮಿನ ಬೈದರೆ ನನಗಿದು ಅವಮಾನ ಮಾಡ್ದಂಗೆ ಇರುತ್ತೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ನೋಡಿ ಅಜ್ಜಿ, ನೀವೇನಾದರೂ ಈ ಥರ ಮಾತಾಡ್ತಿದ್ರೆ ನಾನು ಹೇಗೂ ಹೋಗ್ತಾ ಇದ್ದೀನಲ್ವ, ಅಲ್ಲೇ ಇದ್ಬಿಡ್ತೀನಿ, ವಾಪಸ್ ನಾನು ಮಂಡ್ಯಕ್ಕೆ ಬರೋದೇ ಇಲ್ಲ ಅನ್ಬೇಕಾದ್ರೆ ಅಜ್ಜಿ ಸರಿ ಆಯ್ತು ಬಿಡು, ಎಲ್ಲ ನಮ್ಮ ಹಣೆ ಬರ ಅಂತ ಅಂದ್ಕೊಂಡು ಬಾಯಿ ಮುಚ್ಕೊಂಡಿರ್ತೀನಿ, ನೀನು ಬೇರೆ ಬರಲ್ಲ ಮತ್ತೆ ವಾಪಸ್ ಅಂತ ಹೇಳ್ತಾ ಇದೆಯಲ್ಲ, ಆ ಥರ ಎಲ್ಲ ಅನ್ಬೇಡ, ನಾನೇನು ಮಾತಾಡಲ್ಲ ಅಂತ ಸುಮ್ಮನೆ ಕೂತ್ಕೊಬಿಡ್ತಾಳೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ಅಜಿತ ಹೇಗಿದ್ರೂ ನೀನು ಟ್ರಾನ್ಸ್ಫರ್ ಆಗಿ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀಯಲ್ವಾ, ಒಂದೆರಡು ದಿನ ಆಚೆ ಹೋಗ್ಬಿಟ್ಟು ಬರೋಣ ಕಣೋ ಅಂತ ಕೇಳ್ತಿರ್ಬೇಕಾದ್ರೆ, ಬೇಡ ಅಮ್ಮ, ನನಗೆ ತುಂಬ ಬೇಜಾರಾಗುತ್ತೆ, ತಪ್ಪು ತಿಳ್ಕೊಬೇಡಿ, ನಾನು ಇಲ್ಲಿ ಇರೋವಷ್ಟು ದಿನ ನನಗೆ ತುಂಬ ಬೇಜಾರಾಗ್ತಿದೆ, ರಾಣನ ಮತ್ತು ಅವ್ರ ಮಗಳು ಸಾಕ್ಷಿನ ಅರೆಸ್ಟ್ ಮಾಡಲಿಲ್ವಲ್ಲ ಅನ್ನೋದೇ ಕಾಡ್ತಾ ಇದೆ, ಅದಕ್ಕೆ ನಾಳೆನೇ ನಾನು ಡೆಲ್ಲಿಗೆ ಹೊರಡ್ತಾ ಇದ್ದೀನಿ ಅಂತ ಅಂದಾಗ ಅವ್ನ ಮಾತು ಕೇಳಿ ಮನೆಯವರೆಲ್ಲರೂ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಅವಾಗ ಭೂಮಿ ಹೇಳ್ತಾಳೆ, ರೀ ನಾನೇನು ಮಾಡಲಿ ಅಂತ ಕೇಳ್ತಿರ್ಬೇಕಾದ್ರೆ ಅಜಿತ್ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶ್ರವಣ್ ಬಂದುಬಿಟ್ಟು, ಸದ್ಯಕ್ಕೆ ನೀನು ಅವನ ಜೊತೆ ಹೋಗೋದು ಬೇಡ, ಅವನು ಒಬ್ಬನೇ ಹೋಗಲಿ ಅಂತ ಅಂದಿದ್ದ ಮಾತನ್ನ ಕೇಳಿ ಮನೆಯವರೆಲ್ಲರೂ ಸಹ ಆಶ್ಚರ್ಯವಾಗಿ ಶ್ರವಣ್ ಮುಖನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಸಾಕ್ಷಿಗೆ ಫೋನ್ ಬರ್ತಾ ಇರುತ್ತೆ. ಈ ಕಡೆ ರಾಣ, ಸಾಕ್ಷಿ ಎಲ್ಲಿದೆಯಾ, ನಿನಗೆ ಫೋನ್ ರಿಂಗ್ ಆಗ್ತಿದೆ ಕೇಳಿಸ್ತಿಲ್ವಾ ಅಂತ ಬರ್ತಾ ಇರ್ತಾನೆ. ಆಗ ಇದೇನಿದು ಸತ್ಯ ಕಾಲ್ ಮಾಡ್ತಾ ಇದ್ದಾನೆ, ಮಾತಾಡು ಅಂತ ರಿಸೀವ್ ಮಾಡಿದಾಗ ಓಡ್ ಬಂದುಬಿಟ್ಟು ಮ್ಯೂಟ್ ಮಾಡ್ತಾಳೆ. ಡ್ಯಾಡ್ ಏನು ಡ್ಯಾಡ್ ನೀವು ರಿಸೀವ್ ಮಾಡಿಬಿಟ್ರಲ್ಲ ಅಂದಾಗ, ಏನಾಗಲ್ಲ ಮಾತಾಡು, ಲೌಡ್ ಸ್ಪೀಕರ್ ಹಾಕಿ ಮಾತಾಡು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಹಲೋ ಸತ್ಯ ಅವರು ಹೇಳಿ ಅಂತ ಅಂದಾಗ ಸತ್ಯಕ್ಕೆ ತುಂಬ ಖುಷಿಯಾಗಿ, ಓ ಮೈ ಗಾಡ್ ಇವಾಗಲಾದರೂ ರಿಸೀವ್ ಮಾಡಿದ್ರಲ್ಲ, ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ, ನಾನು ಎಷ್ಟು ಕಾಲ್ ಮಾಡ್ತಾಯಿದ್ದೀನಿ ನೀವು ಪಿಕ್ಕೇ ಮಾಡ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಏನಕ್ಕೆ ರಿಸೀವ್ ಮಾಡಲಿ, ನೀವು ರಾಣನ ಮಗಳು ಸಾಕ್ಷಿ ಅಂತ ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ರಲ್ಲ, ಅದಕ್ಕೆ ನಾನು ರಿಸೀವ್ ಮಾಡ್ತಿಲ್ಲ. ಹಾಗಾದರೆ ಊರಲ್ಲಿ ಯಾರೂ ಸಾಕ್ಷಿನ ಹೆಸ್ರನ್ನ ಇಟ್ಕೋಬಾರ್ದಾ, ಊರಲ್ಲಿ ಎಷ್ಟು ಜನ ಇದ್ದಾರೆ, ಅದರಲ್ಲಿ ಎಷ್ಟೋ ಜನರ ಹೆಸರು ಸಾಕ್ಷಿ ಅಂತ ಇರುತ್ತೆ, ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡ್ರಿ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಅದೇ ನನಗೆ ಟೆನ್ಷನ್ ಟೆನ್ಷನ್ ಆಗ್ತಾ ಇರೋದು, ಆ ರಾಣನ ಮಗಳ ಹೆಸರು ಸಾಕ್ಷಿ ಮತ್ತು ಕೋ ಇನ್ಸಿಡೆನ್ಸ್ ನಿಮ್ಮ ಹೆಸರು ಸಾಕ್ಷಿ, ನಾನು ಹೇಳಿದ ಮಾತ್ರ ನಿಮಗೆ ಆ ವಿಚಾರ, ಆದರೆ ಅವಳಿಗೆ ಗೊತ್ತಾಯಿತು ನನಗಂತೂ ಗೊತ್ತಿಲ್ಲ, ಅದಕ್ಕೆ ನಾನು ತಪ್ಪಾಗಿ ತಿಳ್ಕೊಬಿಟ್ಟಿದ್ದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ತಿರ್ಬೇಕಾದ್ರೆ, ನಿಮಗಿದು ಸಣ್ಣ ವಿಷಯ ಆದರೆ ನನಗಿದು ತುಂಬ ದೊಡ್ಡ ವಿಷಯ, ನನಗೆ ತುಂಬ ನೋವಾಗಿದೆ ಅಂತ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಸತ್ಯಣ್ಣ, ಸಾರಿ, ನಾನು ಇನ್ನೊಂದು ಸಲ ಈ ಥರ ತಪ್ಪು ಮಾಡಲ್ಲ, ನೀವು ನನ್ನ ತಂಗಿ ಫ್ರೆಂಡ್ಸ್ ಆಯಿತೆ ಅಲ್ವಾ, ನಾನು ಈ ಥರ ಮಾತಾಡಬಾರ್ದಿತ್ತು, ನಿಮಗೆ ಈ ಥರ ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ, ಅದರಲ್ಲೂ ನಿಮಗೆ ಬೇರೆ ಅಪ್ಪ ಇಲ್ಲ ಅಂತ ಹೇಳ್ದೆ ಅಂದಾಗ ಯಾಕೆ ಆ ಥರ ಹೇಳಿದ್ರಿ ಅಂತ ಕೇಳ್ತಾ ಇರಬೇಕಾದ್ರೆ ಅಜಿತ್ಗೆ ಅನುಮಾನ ಬಂದು ರಾಣನವರೇ ನಿಮ್ಮ ಅಪ್ಪ ಅಂತ ಅಂದ್ಕೊಂಡು ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೋಸ್ಕರ ನಿಮ್ಮ ಪ್ರೊಟೆಕ್ಷನಿಗೆ ನಾನು ಆ ಥರ ಹೇಳಿದೆ, ಮತ್ತು ನೀವು ಫ್ಯಾಷನ್ ಡಿಸೈನರ್ ಅಂತ ಬೇರೆ ಸುಳ್ಳು ಹೇಳಿದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂದಾಗ, ಎಂಥ ಕೋ ಇನ್ಸಿಡೆನ್ಸ್ ನಾನು ಫ್ಯಾಷನ್ ಡಿಸೈನರೇ ಅಂತ ಸಾಕ್ಷಿ ಸುಳ್ಳು ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಹಾಗಾದರೆ ಒಂದು ಸುಳ್ಳನ್ನ ಮೈನಸ್ ಮಾಡ್ಕೋತೀನಪ್ಪ, ಹಾಗಾದರೆ ನಾನು ಒಂದು ಸುಳ್ಳು ಹೇಳಿದ್ದು, ಇನ್ಯಾವತ್ತೂ ಸಹ ನನ್ನ ಫೋನ್ನ ಅವಾಯ್ಡ್ ಮಾಡಬೇಡಿ ಪ್ಲೀಸ್ ಅಂತ ಹೇಳ್ತಾ ಮಾತಾಡ್ತಿರ್ತಾನೆ. ಸರಿ ಆಯಿತು ಅಂತ ಇಲ್ಲಿ ಸಾಕ್ಷಿನೂ ಸಹ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಅಲ್ಲ ಗುಣ ಶ್ರವಣ ಏನಾಗಿದೆ, ಭೂಮಿನ ಹೋಗ್ಬೇಡ ಅಂತ ಹೇಳ್ತಿದೀಯಲ್ಲ ಯಾಕೋ ಅಂತ ಕೇಳ್ತಾ ಇರ್ತಾಳೆ.
ಅದಕ್ಕೆ ಶ್ರವಣ್ ಹೇಳ್ತಾ ಇರ್ತಾನೆ, ಅಲ್ಲ ಅಕ್ಕ ಸಡನ್ನಾಗಿ ಹೋದರೆ ಅವಳಿಗೆ ಹೇಗೆ ಅಡ್ಜಸ್ಟ್ ಆಗುತ್ತೆ, ಅದು ಬೇರೆ ಬೇರೆ ಊರಲ್ವಾ, ಅಲ್ಲಿ ಹೋಗ್ಬಿಟ್ಟು ಫಸ್ಟು ಇವನು ಹೋಗಿ ಅಲ್ಲಿ ಏನು ಎತ್ತ ಅಂತ ಎಲ್ಲ ವಿಚಾರಿಸಲಿ, ನಿಧಾನವಾಗಿ ನಾವು ಮುಹೂರ್ತ ನೋಡಿ ಅಲ್ಲಿ ಕಳಿಸಿದ್ರಾಗುತ್ತೆ ಅಂತ ಅಂದಾಗ ಈ ಕಡೆ ಅಶ್ವಿನಿ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಅವಾಗ ಅಜ್ಜಿ ಹೇಳ್ತಾ ಇರ್ತಾರೆ, ಹಾಂ ಶ್ರವಣ್ ಹೇಳೋದು ಕರೆಕ್ಟ್ ಅನಿಸುತ್ತೆ ನನಗೆ, ಅವನೊಬ್ಬನೇ ಹೋಗಲಿ ಅಂತ ಅಂದಾಗ ಸಂಗೀತನೂ ಹೌದು ಇವರೆಲ್ಲ ಹೇಳೋದು ಕರೆಕ್ಟ್ ಅನಿಸುತ್ತೆ, ಅಜಿತ್ ಭೂಮಿ ಮನೇಲಿದ್ದರೆ ಮನೆ ತುಂಬಿರೋ ಥರ ಇರುತ್ತೆ, ಸಡನ್ನಾಗಿ ಇಬ್ಬರು ಹೋದರೆ ಬೇಜಾರಾಗುತ್ತೆ, ಭೂಮಿ ಒಬ್ಬಳು ಇಲ್ಲೇ ಇರಲಿ ಸದ್ಯಕ್ಕೆ ಅಂತ ಅನ್ಬೇಕಾದ್ರೆ ನಿನಗೇನಾದರೂ ಅಭ್ಯಂತರ ಇಲ್ಲ ಅಲ್ವಾ ಭೂಮಿ ಅನ್ಬೇಕಾದ್ರೆ ಅತ್ತೆ ಅದು ನನಗೆ ಅಂತ ಹೋಗ್ತಾ ಇರ್ತಾಳೆ ಹೇಳೋಕೆ ಅಷ್ಟೊತ್ತಿಗೆ ನನಗೆ ಅಭ್ಯಂತರ ಇದೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಯಾಕೆ ಅಂತಂದರೆ ನಾನು ಇದ್ದಾಗಲೇ ನನ್ನ ಹೆಂಡ್ತಿನ ಯಾವ ರೀತಿ ನಡ್ಸ್ಕೊತಿದ್ರು ಮನೆಯವರು ಅಂತ ನನಗೆ ಗೊತ್ತು ಅಂದಮೇಲೆ ನಾನು ಬಿಟ್ಟೋದ್ರೆ ಯಾವ ರೀತಿ ನಡ್ಕೋತೀರಾ ಅಂತಲೂ ಗೊತ್ತು. ಅದಕ್ಕೆ ನನ್ನ ಹೆಂಡ್ತಿ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಆ ಜಾಗ ಹೊಸ್ದಾಗಿರ್ಬೋದು, ಆದರೆ ಇಲ್ಲೇ ಅಡ್ಜಸ್ಟ್ ಆಗಿದ್ದಾಳೆ. ಮದುವೆಯಾಗಿ ಬಂದ ಹೆಣ್ಣು ಗಂಡನ ಮನೇಲಿ ಹೇಗೆ ಅಡ್ಜಸ್ಟ್ ಆಗಿದ್ದಾಳೋ ಬೇರೆ ದೇಶಕ್ಕೆ ಹೋದರೂ ಅಡ್ಜಸ್ಟ್ ಆಗ್ತಾಳೆ ಅಂತ ನನಗೆ ನಂಬಿಕೆ ಇದೆ. ಸೊ ಹಾಗಾಗಿ ನಾನು ಅವಳನ್ನ ಕರ್ಕೊಂಡು ಹೋಗ್ತೀನಿ, ಭೂಮಿ ಬಾ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ ಅಂತ ಹೇಳಿ ಅಜಿತ್ ಭೂಮಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಶ್ರವಣ್ ಮಾತ್ರ ಒಳ್ಳೊಳಗೆ ದುಃಖ ಪಡ್ತಾ ಇರ್ತಾನೆ. ದೇವಯಾನಿ ಮಾತ್ರ ತುಂಬ ಕೋಪ ಮಾಡಿಕೊಂಡು ಹಾಗೆ ಕೂತ್ಕೊಬಿಟ್ಟು. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.